ಆಗ್ತಿರ್ಲಿಲ್ಲ. ನಿಮಗೆಲ್ಲ ನೆನಪಿದೆ, ಬಹಳ ನಾನು ಹೆಚ್ಚಿಗೆ ಹೇಳಕ್ ಹೋಗ್ಬಾರ್ದು. ಇದೇ ಕುಮಾರಸ್ವಾಮಿ ಸಿದ್ದರಾಮಯ್ಯನವರಿದ್ದಾಗ ಈ ಎರಡೂ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿಸ್ಕೊಂಡಿದ್ದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಈ ಎಲ್ಲ ಘಟನೆಗಳಿಗೆ ನಾವು ಮರಿಬಾರ್ದು. ಇವೆಲ್ಲ ನೆನಪಿಟ್ಟುಕೊಂಡು ಸಂಕಷ್ಟ ಎಲ್ಲರಿಗೆ ಬರ್ತದೆ, ಒಬ್ಬರಿಗೆ ಬರೋದಿಲ್ಲ. ಈ ಕಾರ್ಖಾನೆಗೆ ಏನೋ ಒಂದು ಸಂಕಷ್ಟ ಬಂದಿದೆ ಅಂತ ತಿಳ್ಕೊಂಡು ನಾವ್ಯಾರು ಕೈ ಬಿಡದೆ ಅದನ್ನ ಎತ್ತತಕ್ಕಂಥ ಕೆಲಸ ಮಾಡಬೇಕು. ಈ ಸಂದರ್ಭದಲ್ಲಿ ನಾನು ಇಷ್ಟೇ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾವು ಮೊನ್ನೆ ಎರಡು ವರ್ಷದಿಂದ ಈ ಕಾರ್ಖಾನೆ ಸ್ಥಿತಿಗತಿ ನಾನು ನೋಡ್ತಾ ಇದ್ದೀನಿ. ಅಕಸ್ಮಾತ್ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಾವು ಡಿ ಸಿ ಸಿ ಬ್ಯಾಂಕ್ದವರು ನೂರ ಇಪ್ಪತ್ತು ಕೋಟಿ ಸಾಲ ಕೊಡದೇ ಇದ್ರೆ ಈ ತೋಷ್ಟಿಗೆ ಈ ಕಾರ್ಖಾನೆ ನಿಂತು ಹೋಗ್ತಿತ್ತು. ಆದ್ರೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಉದ್ದೇಶ ಇಷ್ಟೇ, ಈ ಜಿಲ್ಲೆಯ ಒಂದು ಸಹಕಾರಿ ತಳವಳಿ ತಳಹದಿ ಮೇಲೆ ಬೆಳೆದಿರ್ತಕ್ಕಂಥ ನಂದಿ ಕಾರ್ಖಾನೆ ಇದು ಕೇವಲ ಜಿಲ್ಲೆ ಆಸ್ತಿ ಅಲ್ಲ, ಈ ರಾಜ್ಯದ ಒಂದು ಮುಕುಟ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅಂತ ಕಾರ್ಖಾನೆ ಇವತ್ತು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ನೂರಾರು ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಕಾರ್ಖಾನೆ. ಇದನ್ನ ನಾವು ಉಳಿಸಿ ಬೆಳೆಸ್ಕೊಂಡು ಹೋದ್ರೆ ಮಾತ್ರ ನಾವು ಪರರಿಗೆ ಮಾದರಿ ಆಗ್ತೀವಿ. ಇಲ್ಲದೆ ಇದ್ರೆ ಇವತ್ತು ಕೆ ಎಚ್ ಪಾಟೀಲ್ರ ಪುಣ್ಯತಿಥಿ ಮಾಡಿದ್ದು ಸಾರ್ಥಕ ಆಗೋದಿಲ್ಲ. ನಾವು ನಿಜವಾಗ್ಲೂ ಕೆ ಎಚ್ ಪಾಟೀಲ್ರ ಅನುಯಾಯಿಗಳಾಗಿದ್ರೆ, ಅವರ ವಂಶದ ವಂಶಸ್ಥರಾಗಿದ್ರೆ ನಾವು ಈ ಘಟನೆಯನ್ನ ಮನದಲ್ಲಿಟ್ಟುಕೊಂಡು ನಮ್ಮ ಕೆಲಸ ನಾವು ಮಾಡ್ಬೇಕು. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ಸುದಯದಿಂದ ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂಥರ ಸಹಕಾರಿ ಚಳವಳಿ ಇದ್ರೆ, ಈ ಉತ್ತರ ಕರ್ನಾಟಕದ ಈ ಜಿಲ್ಲೆಯಲ್ಲಿ ಬಹಳ ವೈಶಿಷ್ಟ್ಯವಾಗಿ ನಾವು ಸಹಕಾರಿ ಸಂಸ್ಥೆಗಳನ್ನ ಕಟ್ಟಿದೀವಿ. ಈಗ ಉದಾಹರಣೆಗೆ ನಮ್ಮದೇ ಡಿ ಸಿ ಸಿ ಬ್ಯಾಂಕ್ ತಗೊಂಡ್ರೆ ನಮ್ಮ ಪೂರ್ವಜರು ಬರೀ ಅರವತ್ಮೂರು ಸಾವಿರ ರೂಪಾಯಿನಿಂದ ಬ್ಯಾಂಕ್ ಪ್ರಾರಂಭ ಮಾಡಿದ್ರೆ, ಇವತ್ತು ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸೇರಿಸಿದ್ರೆ ಅದು ಹದಿಮೂರು ಸಾವಿರ ಕೋಟಿ ವ್ಯವಹಾರ ಮಾಡ್ತದೆ. ಅಂದ್ರೆ ಅದು ನಮ್ಮೆಲ್ಲರ ಪೂರ್ವಜರ ಒಂದು ಯಾವ ಪ್ರಾಂಜಲ ಮನಸ್ಸದ ಸಸಿ ಅಂತ ಹೇಳಿ ನಾವು ಭಾವಿಸ್ಬೇಕು, ಅದು ಗೊತ್ತಾಗ್ತಾ ಇಲ್ಲ. ಅಷ್ಟು ಒಳ್ಳೆಯ ಪ್ರಾಂಜಲ್ ಮನಸ್ಸಿನಿಂದ ಇಂಥ ಸಂಸ್ಥೆಗಳನ್ನ ಹುಟ್ಟಾಕಿದ್ದಾರೆ. ಇದೇ ಬಿಜಾಪುರದ ಹಾಲು ಒಕ್ಕೂಟ ನಿಮ್ಗೆಲ್ಲ ಗೊತ್ತಿದೆ, ಒಂದ್ ಕಾಲದಲ್ಲಿ ಹದಿನಾಲ್ಕೇ ಒಕ್ಕೂಟಿದ್ದು ರಾಜ್ಯದಲ್ಲಿ. ಆದ್ರೆ ಬಿಜಾಪುರ ಹಾಲು ಒಕ್ಕೂಟ ಹದಿಮೂರನೇ ಸ್ಥಾನದಲ್ಲಿತ್ತು ಸಹಕಾರಿ ರಂಗದಲ್ಲಿ. ಆದ್ರೆ ಇವತ್ತು ನನಗೊಂದು ಹೆಮ್ಮೆ ಸಂಗತಿ ಅನಿಸ್ತದೆ, ಅದು ಕೂಡ ಇವತ್ತು ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿದೆ ಬಿಜಾಪುರ ಹಾಲು ಒಕ್ಕೂಟ ಅಂತೇಳಿ ಹೇಳ್ಬೇಕಾಗ್ತದೆ. ಹೋದ ವರ್ಷ ಅಲ್ಲ, ಹಚ್ಚಿ ವರ್ಷನೇ ಅದು ಕೂಡ ಇಪ್ಪತ್ತು ಕೋಟಿ ಹಾನಿಯಲ್ಲಿತ್ತು. ಆದ್ರೆ ಇವತ್ತು ಅದು ಕೂಡ ರಿವೈವ್ ಆಗಿ ಈ ವರ್ಷ ಐವತ್ತಾರು ಲಕ್ಷ ಒಂದು ಕೋಟಿ ರೂಪಾಯಿ ಲಾಭ ಮಾಡಿದೆ. ಮತ್ತೆ ಏನೋ ಒಂದು ಗಳಿಗೆ ಕೆಟ್ಟ ಗಳಿಗೆ ಬಂದಾಗ ಅಂತ ಸ್ಥಿತಿಗತಿ ಬರಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇದನ್ನೆಲ್ಲ ಮನಗೊಂಡು ನಿಮ್ಮ ಪ್ರಯತ್ನ ನೀವು ಮಾಡ್ರಿ. ವೇದಿಕೆ ಮೇಲಿರ್ತಕ್ಕಂಥ ಎಚ್ ಕೆ ಪಾಟೀಲ್ರಿಗೆ, ಎಂ ಬಿ ಪಾಟೀಲ್ರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ಕೂಡ ಅವ್ರ ಜೊತೆ ಇರ್ತೀನಿ. ಕರ್ನಾಟಕ ಸರ್ಕಾರ ಎನ್ ಸಿ ಡಿ ಸಿಯಿಂದ ಸಾಲ ಕೊಡ್ತಕ್ಕಂಥ ವಿಚಾರದಲ್ಲಿ ಸರ್ಕಾರ ಖಾತ್ರಿಯನ್ನ ಕೇಳ್ತಾ ಇದ್ದಾರೆ ಎನ್ ಸಿ ಡಿ ಸಿ ಅವರು. ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನೀವು ಯಾರು ಬಂದು ಹೇಳದೇ ಇದ್ರೂ ಕೂಡ ನಾನು ಹೋಗಿ ಅವರಲ್ಲಿ ವಿನಂತಿ ಮಾಡ್ಕೊಂಡಿದ್ದೀನಿ. ಏನರೇ ಮಾಡಿ ಏನ್ ಕೇಂದ್ರ ಸರ್ಕಾರ ಹತ್ತು ಸಾವಿರ ಕೋಟಿ ತೆಗೆದಿಟ್ಟಿದೆ ದೇಶದ ಸಲುವಾಗಿ, ಅದರಲ್ಲಿ ಕರ್ನಾಟಕಕ್ಕೂ ಕೂಡ ನೀವು ಪಾಲ ತೆಗೆದುಕೊಳ್ಬೇಕು, ಖಾತ್ರಿ ಕೊಡಬೇಕು ಅಂತೇಳಿ ಪರಿಪರಿಯಾಗಿ ಕೇಳ್ಕೊಂಡಿದ್ದೀವಿ. ಅವ್ರು ಇನ್ನೂ ಒಪ್ಪಿಗೆಯನ್ನು ಕೊಟ್ಟಿಲ್ಲ. ಆದ್ರೆ ನನಗೊಂದು ಆಶಾಭಾವನೆ ಏನಪ್ಪಾ ಅಂದ್ರೆ, ಎಂ ಬಿ ಪಾಟೀಲ್ರು ಎಚ್ ಕೆ ಪಾಟೀಲ್ ಹೇಳಿದ್ರೆ ಖಂಡಿತ ಅವ್ರು ಕೇಳ್ತಾರೆ ಅನ್ನುವಂತ ಆಸೆ ನನಗಿದೆ. ಅವ್ರು ಒಂದ್ ಸ್ವಲ್ಪ ಮನಸ್ಸು ಒಲಿಸಿ, ಕೇವಲ ಇದು ಒಂದೇ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಲ್ಲ, ಈ ರಾಜ್ಯದಲ್ಲಿ ಏಳು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತು ಕ್ಷೀಣಿಸ್ತಾ ಇದ್ದಾವೆ. ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಮಹಾರಾಷ್ಟ್ರದ ನಂತರ ಅತಿ ಹೆಚ್ಚು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇರ್ತಕ್ಕಂಥ ರಾಜ್ಯ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ. ಮಹಾರಾಷ್ಟ್ರದಲ್ಲಿ ಎಂಬತ್ತು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದಾವೆ. ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ತರ ತನಕ ತೆಗೆದುಕೊಂಡು ಹೋಗಿದ್ವಿ. ಆದ್ರೆ ಕಾರಣಾಂತರಗಳಿಂದ ಕೆಲವು ಸ್ಥಗಿತ ಆಗಿದ್ದಾವೆ, ಕೆಲವು ಎಲ್ಲ ರೋಟಿ ಮೇಲೆ ನಡೆಸ್ಲಿಕ್ಕೆ ಕೊಟ್ಟಿದ್ದೀವಿ. ಅದರಲ್ಲಿ ಕೂಡ ರನ್ನ ಸಹಕಾರಿ ಸಹಕಾರಿ ಕಾರ್ಖಾನೆ ಎಸ್ ಆರ್ ಪಾಟೀಲ್ ತಗೊಂಡಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಈ ರೀತಿ ಸಹಕಾರಿ ಚಳವಳಿಗೆ ಶಕ್ತಿ ತುಂಬತಕ್ಕಂಥ ಅನೇಕ ಹಿರಿಯರು ಇಲ್ಲಿದ್ದಾರೆ. ಅವರೆಲ್ಲರ ಜೊತೆ ಸೇರ್ಕೊಂಡು ಸರ್ಕಾರಕ್ಕೆ ನಾವು ಮನವೊಲಿಸ್ಬೇಕು. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯ ಶುಗರ್, ಮಂಡ್ಯ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಈಗಾಗಲೇ ಐವತ್ತು ಕೋಟಿ ಕೊಟ್ಟಿದ್ದಾರೆ, ಇನ್ನೂ ನೂರು ಕೋಟಿ ಕೊಡ್ಬೇಕಂತಕ್ಕಂಥ ಮನಸ್ಸಿಟ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಹಕಾರಿ ಚಳವಳಿಯಲ್ಲಿ ಇರ್ತಕ್ಕಂಥ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಎನ್ ಸಿ ಡಿ ಸಿ ಸಾಲ ಕೊಡ್ತದೆ. ಸರ್ಕಾರ ಖಾತ್ರಿ ಕೊಡ್ಬೇಕು. ಈ ಹಿಂದೆ ಏನ್ ಕೊಟ್ಟಿಲ್ಲ ಅಂತಿಲ್ಲ, ಹಿಂದೆ ಸಾಕಷ್ಟು ಕೊಟ್ಟಿದ್ದಾರೆ, ಈಗೂ ಕೊಡ್ಬೋದು. ಆದ್ರೆ ಯಾಕೆ ಅವ್ರು ನಿಲ್ಸಿದ್ದಾರೆ ನನ್ಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ನೀವೆಲ್ಲ ಮನಸ್ಸು ಮಾಡಿದ್ರೆ ನಿಮ್ ಜೊತೆ ನಾವು ಇರ್ತೀವಿ. ಜೆ ಟಿ ಪಾಟೀಲ್ರು, ಅಪ್ಪಾಜಿ ನಾಡಗೌಡ್ರು ಆದಿಯಾಗಿ ನೀವು ಮನಸ್ಸು ಮಾಡಿ ಅವರನ್ನ ಮನಸ್ಸು ಒಲಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊಳ್ತೀನಿ. ಯಾಕಂದ್ರೆ ಕೇವಲ ಮಾತಿನಿಂದ ಈ ಕೆಲಸ ಆಗೋದಿಲ್ಲ. ಏನೇ ಇದ್ರೂ ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬದುಕ್ತವೆ. ಆದ್ರೆ ಪ್ರೈವೇಟ್ ಶುಗರ್ ಫ್ಯಾಕ್ಟರಿಗಳ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ. ಯಾಕಂದ್ರೆ ನಾನ್ ನೋಡಿದೀನಿ, ಇವತ್ತು ಎಷ್ಟು ಮಂದಿ ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟರಿ ಓನರ್ಸ್ ಅದಾರೆ, ಒಂದ್ ಕಾಲದಲ್ಲಿ ಅವರೆಲ್ಲ ಸಹಕಾರಿ ಸಹಕಾರಿ ಚಕ್ಕಳಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಚೇರ್ಮನ್ರೇ ಇದ್ರು. ಮೊದಲು ಅದನ್ನ ಅಧ್ಯಕ್ಷರಾಗಿ ಶುರು ಮಾಡ್ತಾರೆ, ಮುಂದೆ ಇವರು ಒಂದೊಂದು ಎರಡೆರಡು ಮೂರು ಮೂರು ಕಾರ್ಖಾನೆ ಮಾಡ್ಕೋತಾರೆ. ಇಂಥ ಘಟನೆಗಳು ಬಹಳ ನಾವು ನೋಡಿದೀವಿ. ಅವ್ರ ಬಗ್ಗೆ ನಾನು ಟೀಕಾ ಮಾಡಕ್ ಹೋಗೋದಿಲ್ಲ. ಆದ್ರೆ ಈ ಸಹಕಾರಿ ರಂಗ ಕ್ಷೀಣಿಸಬಾರ್ದು, ಅದನ್ನು ಉಳಿಸ್ಬೇಕಂತಕ್ಕಂಥ ಬೆಳೆಸ್ಬೇಕಂತಕ್ಕಂಥ ಮನಸ್ಸು ನಮ್ಮಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಆಡ ಹಾರೈಸಿ, ಜೊತೆಗೆ ನಾನು ಕೊನೆಯದು ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಯಾವುದೇ ಸಂದರ್ಭದಲ್ಲಿ Bijapur D C C bank Nandi ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಡೀತದೆ ಅನ್ನತಕ್ಕಂಥ.